ಮಾದಾ, ಮಾದಾ, ಯಾರು ಬರಲೇ ಇಲ್ವಲ್ಲಪ್ಪ? ಎಲ್ಲೋಗಿದ್ದಾರೆ ಎಲ್ಲ? ಮನೇಲೇ ಇದ್ದಾರೋ ಇಲ್ವೋ? ಮಾದಾ, ಮಾದಾ.
ಯಾರು ಬಂದೆ? ದೇವನೇ ಇವಾಗ ಬಂದ್ರಾ? ಬನ್ನಿ ಬನ್ನಿ, ಒಳಗೆ ಬನ್ನಿ. ರೀ, ನಿಮ್ಮ ಭಾವ ಬಂದಿದ್ದಾರೆ, ಬನ್ನಿ. ಓ ಬಾವಾ, ಬರಬೇಕು ಬರಬೇಕು. ಏನಿವತ್ತು ನಮ್ಮನೆ ಕಡೆ ಬಂದುಬಿಟ್ಟಿದ್ದೀರಾ? ಬನ್ನಿ ಬನ್ನಿ ಒಳಗೆ. ಏ ಹೋಗೆ ಸಾಕಿ, ನಮ್ಮ ಭಾವನಿಗೂ ನನಗೂ ಕಾಫಿ ಮಾಡ್ಕೊ ಬಾ ಹೋಗೆ. ಏನು ಬಾವ, ಎಲ್ಲರೂ ಚೆನ್ನಾಗಿದ್ದೀರೋ? ಚಂದ್ರು ಏನು ಮಾಡ್ತಿದ್ದಾನೆ? ಊರು ಸುತ್ತಿದಾನ ಇಲ್ಲ ಮನೇಲೇ ಇರ್ತಾನ?
ಹ್ಞೂ ಮಾದ, ಎಲ್ಲರೂ ಚೆನ್ನಾಗೇ ಇದ್ದೇವೆ. ಚಂದ್ರು ಮೊನ್ನೆ ಅಷ್ಟೇ ಊರಿಗೆ ಬಂದ. ಒಂದೆರಡು ವರ್ಷ ಅವನದು ಓದೆಲ್ಲ ಮುಗಿಯುತ್ತೆ. ಓದಿದ್ದು ಸಾಕು, ಹೊಲ ಗದ್ದೆ ನೋಡ್ಕಪ್ಪ ಅಂತ ಹೇಳಿದ್ದೇನೆ. ಅವನು ಆಯ್ತಪ್ಪ ಅಂತ ಹೇಳಿದ್ದಾನೆ.
ಹೌದಾ ಬಾವ, ಸರಿ, ಒಳ್ಳೇದೇ ಬಿಡಿ.
ಹೊಲಕ್ಕೆ ಏನು ಬಿತ್ತಿದ್ದೀರ ಮಾದ?
ಅಯ್ಯೋ, ಹುಳ್ಳಿ ಬಿತ್ತಿದೆ ಬಾವ. ಮಳೆನೇ ಆಗದೆ ಪೈರು ಚೆನ್ನಾಗಿ ಬರಲಿಲ್ಲ. ಬಂದಿರೋ ಪೈರಿಗೂ ಮಳೆ ಇಲ್ಲದೆ ಮಾರು ಬಿದ್ದಿದೆ. ಕಳೆದ ವರ್ಷ ಮಳೆ ಚೆನ್ನಾಗಿ ಬಂದಿದ್ದರಿಂದ ಹತ್ತು ಕ್ವಿಂಟಲ್ ಹುಳ್ಳಿ ಬೆಳೆದು ಎಪ್ಪತ್ತು ರೂಪಾಯಿಗೆ ಮಾರಿದೆ ಬಾವ.
ಏ, ಇರಲಿ ಬಿಡು ಬಾ ಮೈದ. ರೈತ ಅಂದಾಗ ವ್ಯವಸಾಯದಲ್ಲಿ ಏರಿಳಿತ ಆಗ್ತಾನೇ ಇರುತ್ತೆ.
ಅಯ್ಯೋ, ಏನಕ್ಕೆ ಕೇಳ್ತೀರಾ ಬಾಬಾ, ಇವತ್ತು ರೈತನ ಪರಿಸ್ಥಿತಿ ಬಿಸಿ ತುಪ್ಪ ಹಾಕ್ಬಿಟ್ಟಿದೆ. ನುಂಗುವಾಗೂ ಇಲ್ಲ, ಬಿಡುವಾಗೂ ಇಲ್ಲ.
ನಿನ್ನ ಮಾತಿನ ದಾಟಿ ನನಗೆ ಅರ್ಥ ಆಗ್ತಿದೆ ಬಿಡು ಬಾ ಮೈದ.
ಏ ಸಾಕಿ, ಇನ್ನೂ ಏನು ಮಾಡ್ತಿದೀಯಾ? ಕಾಫಿ ತಗೋಬಾ. ಹಾಂ, ಬಂದೆ ಬಂದೆ. ಹಾಂ, ಬಂದೆ ಬಂದೆ. ಕಡಲೆಪುರಿ ತಿಂತಾ ಇರಿ, ಕಾಫಿ ತಗೊಬರ್ತೀನಿ. ಇನ್ನು ಬಾಬಾ ಕಡಲೆಪುರಿನ.
ಹ್ಞೂ ಕಣ್ಲ.
ಸರಿ ಬಾವ, ಬಂದ ಸಮಾಚಾರ?
ಏ ಅದೇ ಬಾ ಮೈದ, ನಿಮ್ಮೂರಿನ ಸಿದ್ದಪ್ಪನ ಮನೆಗೆ ನನ್ನ ಮಗಳನ್ನು ಕೇಳ್ಕೊ ಬಂದಿದ್ದೀರಲ್ಲ.
ಮರೆತು ಬಿಟ್ರಾ?
ಏ ಇಲ್ಲ ಬಾವ, ಅದೇ ನೀವೇ ಹೇಳಿದ್ರಲ್ಲ ನಮ್ಮ ಅಭಿಪ್ರಾಯನ ತಿಳಿಸ್ತೀನಿ ಅಂತ, ಅದಕ್ಕೆ ಸುಮ್ಮನಾಗಿದ್ವಿ.
ಹೌದಾ, ಸರಿ ಬಿಡು ಬಾಮೈದ. ಸರಿ, ನಮಗೆ ಒಪ್ಪಿಗೆ ಇದೆ, ನಮ್ಮ ಮಗಳು ಕೊಡೋಕ್ಕೆ ನಮಗೆ ಸಂಪೂರ್ಣ ಒಪ್ಪಿಗೆ ಇದೆ. ಶಾಸ್ತ್ರ ಎಲ್ಲ ಕೇಳಿದ್ವಿ, ಗಂಡಿಗೂ ಹೆಣ್ಣಿಗೂ ಯಾವುದೇ ದೋಷ ಇಲ್ಲ, ಮದುವೆ ಮಾಡ್ಬೋದು ಅಂತ ಹೇಳಿದ್ದಾರೆ ಜ್ಯೋತಿಷ್ಯರು. ನೀವು ಗಂಡನ ಮನೆಯವ್ರಿಗೆ ಆ ವಿಷಯ ತಿಳಿಸಿ, ಯಾವಾಗ ಬರ್ತಾರೆ ಒಪ್ಪಂದ ಶಾಸ್ತ್ರಕ್ಕೆ ಅಂತ ನೀವು ಬೇಗ ತಿಳಿಸಿ, ನಾವು ಎಲ್ಲ ತಯಾರಿ ಮಾಡ್ಕೋಬೇಕಲ್ಲ.
ಹಾಂ ಸರಿ ಬಾವ, ನಾನು ಇವತ್ತೇ ಆಮೇಲೆ ಹೋಗಿ ತಿಳಿಸ್ತೇನೆ.
ಸರಿ ಬಾಮೈದ, ನಾನಿನ್ನು ಹೊರಡ್ತೇನೆ. ಹೊಲದ ಕಡೆ ಬೇರೆ ಹೋಗಬೇಕು, ಹಸ್ಗಳು ಬಿಟ್ಟಿದೆ, ಅವಕ್ಕೆ ಬೇರೆ ನೀರು ಗೀರು ಕುಡಿಸ್ಬೇಕು. ವಿಷಯ ತಿಳಿಸ್ಬಿಡಿ, ನಮಗೂ ಬೇಗ ತಿಳಿಸಿ, ನಾನಿನ್ನು ಹೋಗ್ತೇನೆ.
ಹಾಂ ಸರಿ ಬಾವ, ಹೋಗಿದ್ದು ಬನ್ನಿ. ನಾನು ಅವ್ರಿಗೆ ಹೋಗಿ ಈಗ ಆ ವಿಷಯ ತಿಳಿಸ್ತೇನೆ. ಯಾವಾಗ ಇಟ್ಕೋತಾರೆ ಒಪ್ಪಂದ ಶಾಸ್ತ್ರ, ಯಾವಾಗ ಬರ್ತಾರೆ ಅಂತ ನಿಮಗೂ ಬೇಗ ತಿಳಿಸ್ತೇನೆ.
ಹೋಗಿ ಬರ್ತೀರಾ ಅಣ್ಣ?
ಹಾಂ ಸರಿ ಕಮ್ಮ, ಹೋಗಿ ಬರ್ತೀನಿ.
ಹೋಗಿ ಬರ್ತೀರಾ ಬಾವ?
ಸರಿ ಕಂದ್ಲ, ಹೋಗಿ ಬರ್ತೀನಿ.